ಹಾಯ್, ಹಲೋ, ನಮಸ್ತೆ friends, welcome back to our channel. Yes, ನನ್ನ ತರಗತಿಯಲ್ಲಿ ನಾನು ನಿಮಗೆ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಅಧ್ಯಾಯ ಒಂದರ ಬಗ್ಗೆ ಡಿಸ್ಕಷನ್ ಮಾಡಿದ್ದೆ. ಬಹಳಷ್ಟು ವಿದ್ಯಾರ್ಥಿಗಳು ಮುಂದುವರೆದಂತ ಅಧ್ಯಾಯವನ್ನ ಹಾಕಿ ಅಂತ ಹೇಳಿದ್ರೆ, ಹಾಗಾಗಿ ಸೆಕೆಂಡ್ ಅಧ್ಯಾಯ ಬಂದು ಭಾರತ ನಮ್ಮ ಹೆಮ್ಮೆ. ಸೊ ಇದ್ರ ಬಗ್ಗೆ ನಾವು ಕಂಪಲ್ಸರಿ ತಿಳ್ಕೊಳ್ಬೇಕು. ಜೊತೆಗೆ ಈ ಒಂದು ಅಧ್ಯಾಯದ ಮೇಲೆ ನಿಮ್ಗೆ ಎರಡರಿಂದ ಮೂರು ಅಂಕಗಳು ಬರುವಂತ ಸಾಧ್ಯತೆ ಇರುತ್ತೆ. ಈ ಒಂದು ಪಾಠ ನಿಮಗೆ T E T, H S T R, G P S T R and P S T R also, S T A, F D A ಪ್ರತಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೆಲ್ಪ್ ಆಗುತ್ತೆ. ಜನರಲ್ ನಾಲೆಜ್ ಆಗಿ ಕೂಡ ನೀವು ಇದನ್ನ ತಿಳಿದುಕೊಳ್ಬೋದು. ಅಷ್ಟೇ ಅಲ್ಲ, ಈ ಒಂದು ತರಗತಿಯನ್ನ ನೋಡ್ತಾ ಇದ್ದೀರಾ ಅಂದ್ರೆ ಪ್ರತಿಯೊಬ್ರು ಕೂಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಬ್ಯೂಟಿಫುಲ್ ಕಮೆಂಟ್ ಅನ್ನ ಕೂಡ ಹಾಕ್ತಾ ಹೋಗಿ. ಇದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಿಲೆಬಸ್ ಪ್ರಕಾರ ನಾನು ಹೇಳ್ತಾ ಇರುವಂತದ್ದು. ಈಗ ರೀಸೆಂಟ್ ಆಗಿ ನಮ್ಮ ಗವರ್ನಮೆಂಟ್ ಬಿಟ್ಟಿರುವಂತ ಪುಸ್ತಕ ಇದು. ಹಾಗಾದ್ರೆ ಭಾರತ ನಮ್ಮ ಹೆಮ್ಮೆ. ಹಾಗಾದ್ರೆ ನಿಮಗೆಲ್ಲ ಗೊತ್ತಿದೆ, ಭಾರತದಲ್ಲಿ ಸಾಕಷ್ಟು ವೈವಿಧ್ಯತೆ ಇದೆ. ಯಾಕೆ ಅಂತಂದ್ರೆ ನಾವೆಲ್ಲಾ ಒಂದೇ ರೀತಿಯಲ್ಲಿ ಇರ್ತಕ್ಕಂಥವ್ರಲ್ಲ, ಬೇರೆ ಬೇರೆ ವಿಭಿನ್ನ ಸಂಪ್ರದಾಯಗಳಿದೆ, ವಿಭಿನ್ನ ಪರಿಸರ ವರ್ಗ ಇದೆ, ಪ್ರಾಣಿ ವರ್ಗ ಇದೆ, ಬಹಳಷ್ಟು ವಿಭಿನ್ನತೆಯನ್ನ ಹೊಂದಿರುವಂತವ್ರು. ಆದ್ರೂ ಕೂಡ ನಾವು ಐಕ್ಯತೆಯನ್ನ ಸಾಧಿಸಿದಂಥವ್ರು. ಹಾಗಾದ್ರೆ ಈ ಅಧ್ಯಾಯದಲ್ಲಿ ನಮ್ಮ ದೇಶದ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ನಾವೀಗ ಮಾಡ್ತಾ ಹೋಗ್ತಾ ಇದೀವಿ. ನಿಮಗೆ ಕಳೆದ ತರಗತಿಯಲ್ಲಿ ನಾನು ತಿಳಿಸ್ಕೊಟ್ಟ ಹಾಗೆ ಆದಿ ಮಾನವ ಇದ್ದ. ಸೊ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಅಡ್ಡಾಡ್ತಾ ಇದ್ದ, ತನಗ ಆಹಾರ ಸಿಕ್ತು, ಕೃಷಿ ಮಾಡ್ಕೊಂಡ, ಅದಾದ್ಮೇಲೆ ಒಂದ್ ಕಡೆ ವಾಸ ಮಾಡ್ಲಿಕ್ಕೆ ಶುರು ಮಾಡ್ದ. ಹಿಂಗೆ ನಾಗರಿಕತೆಗಳು ಬೆಳೆಯೋದಕ್ಕೆ ಶುರುವಾಗುತ್ತೆ ಅನ್ನೋದು ನಮಗೆಲ್ಲ ಗೊತ್ತಾಯ್ತು. ಹಾಗಾದ್ರೆ ಇಷ್ಟೆಲ್ಲ ಜನಪದ ಬೆಳವಣಿಗೆ ಆಯ್ತು. ನಮ್ಮ ದೇಶದ ಒಂದು ಮುಖ್ಯ ಅಂಶದ ಬಗ್ಗೆ ನಾವು ತಿಳಿದುಕೊಳ್ಬೇಕು. ಭರತಖಂಡ, ಹಿಂದೂಸ್ತಾನ, ಇಂಡಿಯಾ, ಜಂಬೂ ದ್ವೀಪ, ಇಷ್ಟು ಹೆಸರುಗಳಲ್ಲಿ ನಮ್ಮ ಭಾರತ ದೇಶವನ್ನ ಕರೀತಾರೆ. ಇದರ ಒಂದು ಹಿನ್ನೆಲೆ ಏನಿರಬಹುದು ಅರ್ಥ ಮಾಡ್ಕೊಳ್ತೀರಾ ಎಲ್ಲರೂ ಕೂಡ? ತುಂಬಾ ಇಂಪಾರ್ಟೆಂಟು, ನೆಗ್ಲಿಜೆನ್ಸಿ ಮಾಡ್ಲಾರ್ದಂಗೆ ಕಂಪ್ಲೀಟ್ ಆಗಿ ವಿಡಿಯೋವನ್ನ ನೋಡ್ತಾ ಹೋಗಿ. ನೋಡಿ, ನಮ್ಮ ದೇಶಕ್ಕೆ ಪ್ರಾಚೀನ ಕಾಲದಿಂದಲೂ ಕೂಡ ಬಹಳಷ್ಟು ಹೆಸರುಗಳಿದೆ, ಬಹಳಷ್ಟು ಒಂದು ವಿಶಿಷ್ಟ ಹೆಸರುಗಳಿಂದನೂ ಕೂಡ ಕರೀತಾ ಇದ್ದಾರೆ. ವಿಶೇಷವಾಗಿ ಭಾರತ ಅಂತ ಹೇಳಿ ಹೆಸರಿದೆ ಅಲ್ವಾ? ವ್ಯಾಪಕವಾಗಿ ದೇಶಾದ್ಯಂತ ನಾವ್ ಇದನ್ನ ಬಳಕೆ ಮಾಡ್ತಾ ಇದ್ದೀವಿ. ನಮ್ಮ ಸಂವಿಧಾನ ಕೂಡ ಇದು ಹೌದು ಅಂತ ಹೇಳಿ ಒಪ್ಪಿದೆ. ಹಾಗಾದ್ರೆ ನಮ್ಮ ದೇಶಕ್ಕೆ ಭಾರತ ಅಂತ ಹೇಗೆ ಹೆಸರು ಬಂತು ಅದನ್ನ ನಾವು ತಿಳ್ಕೊಬೇಕಲ್ವಾ? ಇದನ್ನ ಕೂಡ ಎಕ್ಸಾಮ್ ನಲ್ಲಿ ಆಲ್ರೆಡಿ ಒಂದ್ಸಲ ಕೇಳಿದ್ದಾರೆ. ಸೊ ಪುರಾಣಗಳ ಪ್ರಕಾರ ನಾವು ತಿಳ್ಕೊಳ್ಳೋದಾದ್ರೆ, ಆ ಫಸ್ಟ್ ತೀರ್ಥಂಕರ ಅಂತ ಏನ್ ಬರ್ತಾರೆ ನೋಡಿ ಜೈನ ಧರ್ಮದಲ್ಲಿ, ವೃಷಭನಾಥ ಅಂತ ಇದ್ರಲ್ಲ, ಅವರ ಹಿರಿಯ ಮಗನಾದಂತ ಭರತ. ಓಕೆ, ಈತ ಒಬ್ಬ ರಾಜನಿದ್ದ. ಭರತನು ಆಳ್ವಿಕೆ ಮಾಡಿದಂತ ನಾಡಾಗಿರೋದ್ರಿಂದ ಭರತಖಂಡ, ಭರತ ವರ್ಷ, ಭಾರತ ದೇಶ ಅಂತ ಹೇಳಿ ಅನ್ಸ್ಕೊಳ್ತು ಅಂತ ನಾವ್ ಹೇಳ್ತೀವಿ. ಸೊ ಇದು ಏನಪ್ಪಾ ಅಂದ್ರೆ ಒಂದು ಪುರಾಣಗಳ ಪ್ರಕಾರ ಭಾರತ ಅಂತ ಹೆಸರು ಹೇಗ್ ಬಂತು ಅಂದ್ರೆ ಹೀಗ್ ಬಂತು ಅಂತ ಅರ್ಥ ಮಾಡ್ಕೋಬೇಕು, ಸರಿನಾ? ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಏನಾಯ್ತು ಅಂದ್ರೆ ಪರ್ಷಿಯಾ ದೇಶದ ಜನರು ಸಿಂಧೂ ನದಿ ಬಯಲಿನ ಜನರ ಜೊತೆಗೆ, ಯಾಕೆಂದ್ರೆ ನಮ್ ನಾಗರಿಕತೆ ಸಿಂಧೂ ನದಿ ದಡದ ಮೇಲೆ ಬೆಳೆದ್ ಬಂತಲ್ವಾ, ಆ ಜನರ ಜೊತೆಗೆ ಸಂಪರ್ಕಕ್ಕೆ ಬರ್ತಾರೆ. ಸೊ ಪರ್ಷಿಯನ್ನರು ಅವರನ್ನ ಏನಂತ ಕರೆದ್ರು? ಹಿಂದೂ ಅಂತ ಹೇಳಿ ಕರೆದ್ರು. ಮುಂದೆ ಗ್ರೀಕರು ಏನ್ ಮಾಡ್ತಾರೆ, ಭಾರತೀಯರ ಜೊತೆಗೆ ವ್ಯಾಪಾರ ಸಂಪರ್ಕ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಮೌಖಿಕವಾಗಿ ಹಿಂದೂ ಪದವನ್ನ ಸಿಂಡಸ್, ನಂತರ ಇದು ಇಂಡು ಅಂತ ಹೇಳಿ ಕರ್ಸ್ಕೊಳ್ತು. ನೆನ್ಪಿಟ್ಕೊಳ್ಳಿ, ಹಿಂದೂ ಅಂತ ಹೇಗ್ ಬಂತು, ಸಿಂಡಸ್ ಅನ್ನೋದು ಏನು, ಇಂಡು ಅನ್ನೋದು ಏನ್ ಬಂತು ನೋಡಿ. ಪರ್ಷಿಯನ್ನರ ಪ್ರವೇಶದೊಂದಿಗೆ ಹಿಂದೂ ಪದ ಮತ್ತೆ ಬೆಳಕಿಗೆ ಬರುತ್ತೆ. ಅವರು ಈ ದೇಶವನ್ನ ಹಿಂದೂಸ್ತಾನ, ಹಿಂದೂಗಳು, ಹಿಂದೂ ಜನ ವಾಸ ಮಾಡ್ತಾ ಇದ್ದಾರೆ, ಇಲ್ಲಿನ ಜನರು ಹಿಂದೂಗಳು ಮತ್ತು ಅವರ ಧರ್ಮ ಹಿಂದೂ ಧರ್ಮ ಅಂತ ಹೇಳಿ ಪರ್ಷಿಯನ್ನರ್ ಪ್ರಥಮ ಬಾರಿಗೆ ಕರೆಯೋದು ನೆನ್ಪಿಟ್ಕೊಳ್ಳಿ. ಇದು ಸುಮಾರು ಸಲ ಎಕ್ಸಾಮ್ ನಲ್ಲಿ ಕೇಳಿದಾರೆ. ಹಾಗೆ ಆಂಗ್ಲರ ಪ್ರಭಾವ ಅಂದ್ರೆ ಬ್ರಿಟಿಷರು ನಮ್ ದೇಶವನ್ನ ಆಳ್ವಿಕೆ ಮಾಡಿದ್ರು ಅನ್ನೋದು ನಮ್ಗೆಲ್ಲ ಗೊತ್ತೇ ಇದೆ, ಸುಮಾರು ದಶಕಗಳ ಕಾಲನೇ ಆಳ್ವಿಕೆ ಮಾಡ್ತಾರೆ. ಆಂಗ್ಲರ ಪ್ರಭಾವದಿಂದಾಗಿ ಪಾಶ್ಚಾತ್ಯರಿಗೆ ಈ ದೇಶ ಇಂಡಿಯಾ, ಹಾಗೆ ಹಿಂದೂ ಧರ್ಮವನ್ನ ಹಿಂದೂಯಿಸಮ್ ಅಂತ ಹೇಳಿ ಕರ್ಸ್ಕೊಳ್ತಾರೆ. ಯಾಕೆಂದ್ರೆ ಅವ್ರದ್ದು ಮೂಲತಃ ಇಂಗ್ಲಿಷ್ ಭಾಷೆ ಆಗಿತ್ತಲ್ವಾ, ಸೊ ಹಾಗಾಗಿ. ನೆಕ್ಸ್ಟ್ ಹೋಗೋಣ. ಭಾರತದ ಅನನ್ಯತೆಯನ್ನ ಪರಿಚಯ ಮಾಡಿಕೊಟ್ಟಂತವ್ರು ಯುರೋಪಿಯನ್ನರು, ಪೌರಾತ್ಯವಾದಿಗಳು ಅಂತಾನೂ ಕೂಡ ಕರೀತಾರೆ. ಹೆಂಗೆ ನಮ್ಮ ಅನನ್ಯತೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಇವ್ರು ತಿಳಿಸ್ತಾರೆ, ನೋಡೋಣ. ಕೆಲವು ಮಂದಿ ಆಂಗ್ಲ ವಿದ್ವಾಂಸರು ಅಂದ್ರೆ ಬ್ರಿಟಿಷ್ ವಿದ್ವಾಂಸರು ಏನ್ ಹೇಳ್ತಾರೆ ಅಂದ್ರೆ ಈ ನೆಲದ ಪ್ರಾಚೀನ ಭವ್ಯತೆಯನ್ನ ಜಗತ್ತಿಗೆ ತೋರ್ಸ್ಕೊಡ್ಲಿಕ್ಕೆ ಕಾರಣರಾಗ್ತಾರೆ. ನಿಮ್ಗದು ಗೊತ್ತಿರ್ಬೋದು. ಅಂತವರಲ್ಲಿ ವಿಲಿಯಂ ಜೋನ್ಸ್ ತುಂಬಾ ಪ್ರಮುಖರು. ಯಾಕೆಂತಂದ್ರೆ ಇವ್ರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ, ಮೇಧಾವಿ ಆಗಿದ್ರು, ಸಂಸ್ಕೃತವನ್ನ ಕಲ್ತವ್ರು ಕೂಡ ಆಗಿದ್ರು. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ಹೇಳಿ ಜೋನ್ಸ್ ಅವರು ನುಡಿತಾರೆ. ಮೇಡಮ್ ಇಷ್ಟೆಲ್ಲ ಡೀಟೇಲ್ ಆಗಿ ಬೇಕಾ? ಬೇಕೇ ಬೇಕು, ಕಂಪಲ್ಸರಿ ಕೇಳ್ತಾರೆ. ಹಾಗಾಗಿ ಭಾರತದ ಸಾಹಿತ್ಯ ಅಧ್ಯಯನ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ವಿಲಿಯಂ ಜೋನ್ಸ್ ಏನ್ ಮಾಡ್ತಾರೆ, ಸಾವಿರದ ಏಳ್ನೂರ ಎಂಬತ್ತ ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನ ಸ್ಥಾಪನೆ ಮಾಡ್ತಾರೆ. ಇದು ತುಂಬಾ ಇಂಪಾರ್ಟೆಂಟು, ನೋಟ್ this point. ನನ್ ಪಾಠ ಹೇಳುವಾಗ ನೀವು ಪಾಯಿಂಟ್ಸ್ ಗಳನ್ನ ಮಾಡ್ಕೊಳ್ಳಿ.
ಓಕೆ, ಏನೇನ್ ಹೇಳಿದ್ರು ಮೇಡಮ್ ಈ ಲೆಸನ್ ನಲ್ಲಿ, ನನಗೇನ್ ಓದ್ಬೇಕು, ಅಲ್ಲಿ ನಿಮಗೆ ಪಾಯಿಂಟ್ ಮಾಡ್ಬಿಟ್ರೆ ಈಸಿಯಾಗಿ ನೀವು ರಿವಿಷನ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸಾಮಾನ್ಯ ಶಕ ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಏನಾಯ್ತು ಅಂತಂದ್ರೆ ಈ ಸಂಸ್ಥೆಯನ್ನ ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತ ಹೇಳಿ ಕರೀತಾರೆ. ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಏಷ್ಯಾಟಿಕ್ ಸೊಸೈಟಿಯನ್ನ ಯಾರು ಎಷ್ಟರಲ್ಲಿ ಸ್ಥಾಪನೆ ಮಾಡಿದ್ರು ಅಂದ್ರೆ ವಿಲಿಯಂ ಜೋನ್ಸ್ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಮಾಡ್ತಾರೆ. ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಇದನ್ನ ಮರುನಾಮಕರಣ ಮಾಡ್ತಾರೆ. ಏನಂತ ಮರುನಾಮಕರಣ ಮಾಡ್ತಾರೆ? ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತ ಹೇಳಿ ಮರುನಾಮಕರಣ ಮಾಡ್ತಾರೆ. ಓಕೆ, ಈ ಸಂಸ್ಥೆ ಭಗವದ್ಗೀತೆಯ ಇಂಗ್ಲಿಷ್ ಭಾಷಾಂತರವನ್ನ ಕೂಡ ಪ್ರಕಟಿಸುತ್ತೆ. ಕೇಳ್ತಾರೆ ಎಕ್ಸಾಮ್ ನಲ್ಲಿ, ಇಂಗ್ಲಿಷ್ ಭಾಷೆಯಲ್ಲಿ ಭಗವದ್ಗೀತೆಯನ್ನ ಭಾಷಾಂತರ ಮಾಡಿದಂತ ಸಂಸ್ಥೆ ಯಾವುದು ಅಂದ್ರೆ ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತ ಹೇಳ್ಬೇಕು. ಸಂಸ್ಕೃತದಿಂದ ಇಂಗ್ಲಿಷ್ಗೆ ತರ್ಜುಮೆಗೊಂಡಂತ ಮೊದಲ ಕೃತಿ ಯಾವುದು ಅಂತಂದ್ರೆ Bhagavad Gita. Okay, so William Jones Shakuntala ಹಾಗೆ ಸಂಸ್ಕೃತ ಕೃತಿಗಳನ್ನ ಅವನೇನ್ ಮಾಡ್ತಾರೆ, ಇಂಗ್ಲಿಷ್ ನಲ್ಲಿ ಸಿದ್ಧಗೊಳಿಸ್ತಾನೆ. ಅಲ್ಲಿವರೆಗೂ ಕೂಡ ನಮ್ಮ ಸಂಸ್ಕೃತ ಭಾಷೆಯಲ್ಲಿ ಇತ್ತು ಶಕುಂತಲಾ ನಾಟಕ ಕಾಳಿದಾಸಂದು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಇಂಗ್ಲಿಷ್ಗೆ ತರ್ಜುಮೆಗೊಳಿಸ್ತಾರೆ. ಫ್ರೆಂಚ್ ಮತ್ತು ಜರ್ಮನ್ ವಿದ್ವಾಂಸರು ಭಾರತೀಯ ಭಾಷೆ ಮತ್ತು ಸಂಸ್ಕೃತಿಯ ಅಧ್ಯಯನವನ್ನ ಮುಂದುವರಿಸ್ತಾರೆ. ಅಂದ್ರೆ ನಮ್ಮ ದೇಶ ನಮ್ಮ ಹೆಮ್ಮೆ ಅಂತ ಹೇಳ್ಬೇಕು ನಾವು. ಯಾಕೆ ಅಂತಂದ್ರೆ ಇಷ್ಟ್ರ ಮಟ್ಟಿಗೆ ಆ ವಿದೇಶಿಗರು ಬಂದು ನಮ್ಮ ಸಂಸ್ಕೃತಿಯನ್ನ ಅವರವರ ಭಾಷೆಗೆ ತರ್ಜುಮೆ ಮಾಡ್ಕೊಂಡ್ರು ಅಂತಂದ್ರೆ ಅಷ್ಟು ಬ್ಯೂಟಿಫುಲ್ ಆಗಿರುವಂತದ್ದು ನಮ್ಮ ದೇಶ ಅನ್ನೋದು ನಮಗ್ ಗೊತ್ತಾಗುತ್ತೆ. ಈ ಮ್ಯಾಪ್ ಅನ್ನ ನೀವು ಒಂದಷ್ಟು ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಇಲ್ಲಿ ಏನಪ್ಪಾ ಅಂದ್ರೆ ಪ್ರಾಚೀನ ಭಾರತ ಹೇಗಿತ್ತು ನಮ್ದು ನೋಡಿ, ಇದು ಕಂಪ್ಲೀಟ್ ಆಗಿ ಇಲ್ಲಿ ಹಿಂದೂ ಕುಶ್ ಪ್ರದೇಶ ಇದೆ. ಸೊ ಇದಿಷ್ಟು ಕೂಡ ನಮ್ಮದೇ ದೇಶಕ್ಕೆ ಒಳಗೊಂಡಿತ್ತು. ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಸಿಂಧು ನದಿ, ಸರಸ್ವತಿ ನದಿಗಳು, ಇದು ಪ್ರಾಕೃತಿಕ ಒಂದು ವೈಭೋಗವನ್ನ ಹೊಂದಿರುವಂತದ್ದು. ಮೂರ್ ಕಡೆ ಸಮುದ್ರ ನೋಡಿ, ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ. ಓಕೆ, ಇದು ನಮ್ಮ ಒಂದು ಚಾರಿತ್ರಿಕ ನೆಲೆಗಳನ್ನ ತೋರ್ಸ್ಕೊಡುವಂತಹ ಭೂಪಟ. ಓಕೆ, ಆಮೇಲೆ ಆ ಒಂದು ಭೂಪಟದಲ್ಲಿ ಏನಪ್ಪಾ ಅಂತಂದ್ರೆ ಹಲವಾರು ಕಡೆ ಶಾಸನಗಳು ಸಿಕ್ಕಿದೆ. ಅದಲ್ದಂಗೆ ಆಮೇಲೆ ಹೆಸರುಗಳು ಕೂಡ ಬದಲಾವಣೆ ಆಗಿದೆ. ಫಾರ್ ಎಕ್ಸಾಂಪಲ್ ಅದು ನೋಡ್ಕೊಳ್ಳಿ, ಯಾಕೆಂದ್ರೆ ತುಂಬಾ ಇಂಪಾರ್ಟೆಂಟು. ಮಗಧ ಅಂತ ಹೇಳಿ ಹಿಂದೆ ಕರಿತಾ ಇದ್ರಲ್ಲ, ಅದನ್ನ ಬಿಹಾರ್ ಅಂತ ಕರೀತಾರೆ ಈಗ. ಕಳಿಂಗ ಒಂದು ಪ್ರದೇಶವನ್ನ ಒಡಿಸ್ಸಾ ಅಂತ ಹೇಳಿ ಇವಾಗ ಕರೀತಾರೆ. ಚೇರ ರಾಜ್ಯವನ್ನ ಕೇರಳ ಅಂತ ಹೇಳಿ ಕರೀತಾರೆ. ಇಂದ್ರಪ್ರಸ್ಥ ದೆಹಲಿ ಅಂತ ಕರೀತಾರೆ. ತುಂಬಾ ಇಂಪಾರ್ಟೆಂಟ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ರಯಾಗ್ರಾಜ್ ಅಲಹಾಬಾದ್, ಈಗ್ಲೂ ಕೂಡ ಪ್ರಯಾಗ್ರಾಜ್ ಅಂತ ಹೇಳಿ ಕರೀತಾರೆ, ಬಟ್ ಅಲಹಾಬಾದ್ ಅದರ ಒಂದು ಬೇಸಿಕ್ ಈ ಕರೆಯುವಂತಹ ಒಂದು ಹೆಸರು. ಆದ್ರೆ ಕೆಲವು ಇಂದಿಗೂ ಕೂಡ ಅದೇ ಹೆಸರು ಉಳಿಸ್ಕೊಂಡಿದೆ ನೋಡಿ. ಕಾಶ್ಮೀರ್ ಆಗಿರ್ಬೋದು, ನೇಪಾಳ, ಕೈಲಾಸ, ಕುರುಕ್ಷೇತ್ರ, ಅಯೋಧ್ಯ, ಕಾಶಿ, ಮಥುರಾ ಇವೆಲ್ಲ ಏನಪ್ಪಾ ಅಂತಂದ್ರೆ ಸ್ಥಳ ನಾಮಗಳನ್ನ ಬದಲಿಸುವಂತ ವಿದ್ಯಮಾನವು ಕಾಲ ಕಾಲಕ್ಕೆ ನಡೀತಾನೆ ಇರುತ್ತೆ, ಈಗ್ಲೂ ಕೂಡ ನಡೆದಿದೆ. ನೋಡಿ, ಮದ್ರಾಸನ್ನ ಚೆನ್ನೈ ಅಂತ ಕರಿತೀವಿ, ಈಗ ಕಾಲ್ ಕಾಲಕ್ಕೆ ಅದನ್ನ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಪ್ರಯಾಗ್ರಾಜನ್ನ ಅಲಹಾಬಾದ್ ಅಂತ ಹೇಳ್ತೀವಿ, ಬರೋಡಾವನ್ನ ವಡೋದರ ಅಂತ ಹೇಳ್ತಾರೆ, ಬೊಂಬಾಯನ್ನ ಮುಂಬೈ ಅಂತ ಹೇಳ್ತಾರೆ. ಸೊ ಈ ತರ ನಿಮಗೆ ಒಂದು ಭೂಪಟದಲ್ಲಿ ಅದ್ರದ್ದು ಒಂದು ನಾಲೆಜ್ ಅನ್ನ ಕೊಟ್ಟಿದ್ದಾರೆ. ನಿಮಗೆ ಸಮಯ ಇತ್ತು ಅಂತಂದ್ರೆ ಅದನ್ನ ಸ್ವಲ್ಪ ಸ್ಕ್ರೀನ್ ಇದ್ ಮಾಡ್ಕೊಂಡು ನೋಡ್ಕೊಳ್ಬೋದು. ಎಸ್, ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದಂತಹ ಅದ್ಭುತವಾದಂತಹ ಕೊಡುಗೆ ತುಂಬಾ ಇಂಪಾರ್ಟೆಂಟ್ ರೀ ಇದು. ಎಕ್ಸಾಮ್ಸ್ ಅಲ್ಲಂತೂ ಕೇಳ್ತಾ ಇರ್ತಾರೆ, ಎಷ್ಟ್ರ ಮಟ್ಟಿಗೆ ನಾವು ಗಣಿತ ಕ್ಷೇತ್ರದಲ್ಲಿ ಫಾರ್ವರ್ಡೆಡ್ ಇದೀವಿ ಅನ್ನೋದು ಗೊತ್ತಾಗತ್ತೆ. ಅಶೋಕನ ಶಿಲಾಲೇಖನಗಳಲ್ಲಿ ಅಂಕಿಗಳನ್ನ ವಿಪುಲವಾಗಿ ಬಳಕೆ ಮಾಡಿದ್ದಾರೆ. ಓಕೆ, ಇವು ಎರಡ್ ಸಾವಿರದ ಮುನ್ನೂರು ವರ್ಷಗಳಷ್ಟು ಹಿಂದಿನದವು ಅಂತ ಹೇಳ್ತಾ ಇದೀವಿ. ಇದಾದ ನಂತರ ಒಂದು ಸಾವಿರ ವರ್ಷಗಳ ಮೇಲೂ ಕೂಡ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕಿಗಳು ಬಳಕೆಗೆ ಬಂದ್ವು ಬಂದಿರ್ಲಿಲ್ಲ. ಆಕ್ಚುಲಿ ನೂರು ಸಾವಿರ ವರ್ಷಗಳ ಮೇಲೂ ಕೂಡ ಯುರೋಪಿನ ರಾಷ್ಟ್ರಗಳಲ್ಲಿ ಏನಪ್ಪಾ ಅಂದ್ರೆ ಅಂಕೆ ಸಂಖ್ಯೆಗಳ ಬಳಕೆ ಬಂದಿರ್ಲಿಲ್ಲ. ಅಂಕಿಗಳು, ದಶಮಾಂಶ ಪದ್ಧತಿ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಕೂಡ ಗಣಿತಕ್ಕೆ ನೀಡಿದಂತಹ ಭಾರತೀಯರ ಕೊಡುಗೆಗಳು. ಓಕೆ, ಇವೆಲ್ಲ ಈಗ ಬಂದಿದೆ, ಈಗ ನಾಲೆಜ್ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗ್ತಿದೆ ಅಂತಲ್ಲ, ಪ್ರಾಚೀನ ಭಾರತೀಯರೇ ಇವುಗಳನ್ನೆಲ್ಲ ಪರಿಚಯ ಮಾಡ್ಕೊಟ್ಟಿರೋದು. ನೋಡಿ, ದಶಮಾಂಶ ಪದ್ಧತಿ ಅಂದ್ರೆ ಎಷ್ಟು ಇಂಪಾರ್ಟೆಂಟು, ಭಿನ್ನರಾಶಿಗಳು, ಬೀಜಗಣಿತದ ಒಂದು ಅಂಶ, ಅಂಕಿಗಳ ಬಗ್ಗೆ, ಇದೆಲ್ಲದ್ರ ಬಗ್ಗೆ ನಾಲೆಜ್ ಕೊಟ್ಟವ್ರೆ ನಮ್ಮ ಪೂರ್ವಜರು. ಶೂನ್ಯ ಅಥವಾ ಸೊನ್ನೆಯನ್ನ ಮೊತ್ತ ಮೊದಲು ಒಂದು ಸಂಖ್ಯಾ ಸೂಚಕವಾಗಿ ಬಳಸಿದಂತ ಕೀರ್ತಿ ಯಾರಿಗ್ ಸಲ್ಲತ್ತೆ? ನಮ್ಮ ಭಾರತೀಯರಿಗೆ ಸಲ್ಲುತ್ತೆ. ಸೊನ್ನೆ ಎಷ್ಟು ಇಂಪಾರ್ಟೆಂಟ್, ಅದಕ್ಕೇನೂ ಬೆಲೆ ಇಲ್ಲ ಅಂತಂದ್ರೆ ಅದ್ರ ಮುಂದೆ ಅಥವಾ ಅದ್ರ ಹಿಂದೆ ಹಾಕುವಂತ ಸಂಖ್ಯೆಗಳಿಗೆ ಎಷ್ಟು ಬೆಲೆ ಇರುತ್ತೆ ಅಲ್ವಾ? ಸೊನ್ನೆ ಬಹಳ ಮುಖ್ಯ ಅಂತದನ್ನ ಪರಿಚಯ ಮಾಡಿಕೊಟ್ಟವರು ನಾವುಗಳು. ಅದಲ್ದಂಗೆನೆ ಸೊನ್ನೆಯ ಬಳಕೆಯಿಂದ ಲೆಕ್ಕಾಚಾರದ ತೊಡಕು ಬಗೆಹರಿಯುತ್ತೆ, ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ. ಈ ತರ ನಮ್ಮ ಭಾರತೀಯ ವಿಜ್ಞಾನಿಗಳಾದಂತ ಆರ್ಯಭಟ ತೋರ್ಸ್ಕೊಟ್ಟಿರೋದು. ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ ನಲ್ಲಿ ಕೇಳ್ತಾರೆ ಏನಂತಂದ್ರೆ ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತ ಅಂತ ಹೇಳಿಕೆ ಕೊಟ್ಟವ್ರು ಯಾರು ಅಂತಂದ್ರೆ ನಮ್ಮ ವಿಜ್ಞಾನಿಗಳಾದಂತ ಆರ್ಯಭಟ. ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನ ಎತ್ತಿ ಹಿಡಿದಂತಹ ಕೀರ್ತಿ ಯಾರಿಗ್ ಸಲ್ಲುತ್ತೆ ಅಂದ್ರೆ ಕೊಪರ್ನಿಕಸ್. ನಾವ್ ಹೇಳ್ತೀವಿ ಕೊಪರ್ನಿಕಸ್ಸೇ ಮಾಡ್ದ ಅಂತ ಅಲ್ಲ, ಬೇಸಿಕಲಿ ನಮ್ಮ ಭಾರತದ ವಿಜ್ಞಾನಿಯಾದಂತಹ ಆರ್ಯಭಟರು. ಇವನಿಗಿಂತ ಹತ್ತು ಶತಮಾನದ ಹಿಂದಿದ ಹಿಂದಿದ್ದವ್ರು ಯಾರಪ್ಪ ಅಂದ್ರೆ ಆರ್ಯಭಟ. ಓಕೆ, ಭಾರತೀಯರು ನಾವಿಕರಿಗಾಗಿ ರೇಖಾಂಶ ನಕ್ಷೆ ನಕ್ಷೆಯನ್ನ ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸ್ತಾರೆ. ಅಂದ್ರೆ ಗಣಿತ ಕ್ಷೇತ್ರಕ್ಕೆ ಎಷ್ಟ್ರ ಮಟ್ಟಿಗೆ ನಾವು ಕೊಡುಗೆಗಳನ್ನ ಕೊಟ್ಟಿದೀವಿ ಅನ್ನೋದನ್ನ ನೋಡ್ತಾ ಹೋಗ್ಬೋದು ನಾವು.
ಓಕೆ, ಕೆಲವೊಂದು ಭಾರತೀಯರ ಇನ್ನಷ್ಟು ಕೊಡುಗೆಗಳ ಕುರಿತಾದಂತ ಅಭಿಪ್ರಾಯಗಳನ್ನ ನೋಡೋದಾದ್ರೆ, ಪೈಥಾಗೊರಸ್ನ ಪ್ರಖ್ಯಾತ ಪ್ರಮೇಯ, ಪೈಥಾಗೊರಸ್ ಪ್ರಮೇಯ ಈಗ್ಲೂ ಕೂಡ ಮಕ್ಕಳು ಓದ್ತಾರೆ. ಈ ಪ್ರಮೇಯವನ್ನ ಆತನಿಗಿಂತ ಎರಡು ಶತಮಾನಗಳ ಮೊದಲೇ ಗುರುತಿಸಿದ್ದವನು ಭಾರತೀಯ ವಿಜ್ಞಾನಿಯಾದಂತಹ ಬೋಧಾಯನ. ವಸ್ತುವಿನ ಅವಿಭಾಜ್ಯ ಕಣವಾದಂತಹ ಅಣುವನ್ನ ಕಣಾದ ಎಂಬ ಭಾರತೀಯ ವಿಜ್ಞಾನಿ ಸುಮಾರು ಇಪ್ಪತ್ತೇಳು ಶತಮಾನಗಳಷ್ಟು ಹಿಂದೆಯೇ ಪ್ರತಿಪಾದಿಸಿದ್ದ ಅಂತ ಹೇಳಿ ಅಭಿಪ್ರಾಯಗಳಿದೆ. ಬಟ್ ಈ ಅಭಿಪ್ರಾಯಗಳು, ಒಪಿನಿಯನ್ಸ್ಗಳನ್ನ ಕೆಲವೊಂದ್ಸಲ ಏನ್ ಮಾಡಕ್ಕಾಗಲ್ಲ, ಸನ್ನದ್ ಮಾಡಕ್ಕಾಗಲ್ಲ ಅಲ್ವಾ? ಭಾರತೀಯರು ಪ್ರಾಚೀನ ಕಾಲದಿಂದಲೂ ಉಕ್ಕನ್ನ ತಯಾರಿಸ್ತಾ ಇದ್ರು ಅನ್ನೋದು ನಂಬಿಕೆ ಇದೆ. ಅದಲ್ದಂಗೆನೆ ನೌಕಾ ನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಪ್ರಥಮ ಸ್ಥಾನದಲ್ಲಿ ಇದ್ರು ಅನ್ನೋದು ನಮ್ಗೆ ಕೆಲವು ಅಭಿಪ್ರಾಯಗಳ ಮೂಲಕ ತಿಳಿದ್ ಬರುತ್ತೆ. ಗುಜರಾತಿನ ಸೂರತ್ ಏನಿದೆ ಅತಿ ದೊಡ್ಡ ನೌಕಾ ನಿರ್ಮಾಣ ಕೇಂದ್ರ ಅಂತ ಹೇಳಿ ಪ್ರಸಿದ್ಧವಾಗಿತ್ತು. ಭಾರತೀಯರು ಮುಂಗಾರು ಮಾರುತಗಳನ್ನ ಗುರುತಿಸಿದ ಮೇಲೆ ಪ್ರಪಂಚದಲ್ಲಿ ನೌಕಾಯಾನದ ವೇಗ ಹೆಚ್ಚಿತು. ಅದಷ್ಟೇ ಅಲ್ಲ, ಯೋಗ ಅಂತ ಏನ್ ಹೇಳ್ತೀವಿ, ಇಡೀ ವರ್ಲ್ಡ್ ಅಲ್ಲಿ ಯೋಗವನ್ನ ಆಚರಣೆ ಮಾಡ್ತಾರೆ. ಯೋಗ ಶಾಸ್ತ್ರ ಮತ್ತು ಸಂಸ್ಕೃತವು ಕೂಡ ಭಾರತೀಯರ ಕೊಡುಗೆಗಳು ಅಂತ ಹೇಳ್ತೀವಿ ಅಲ್ವಾ? ವಿಶ್ವವ್ಯಾಪಿ ಯೋಗ ಇವತ್ತಿನ ದಿನ. ನೆಕ್ಸ್ಟ್ ಹೋಗೋಣ, ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿ ಪ್ರಭಾವ ಹೇಗ್ ಬೀರ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಇದೆಲ್ಲ ತಿಳ್ಕೊಳ್ಳೋದೇ ನಮ್ಮ ಹೆಮ್ಮೆ. ಓಕೆ, ಸಾಗರ ಯಾನದಲ್ಲಿ ಭಾರತೀಯರು ಪರಿಣಿತರು. ಇಂತಹ ಯಾನಗಳಿಂದ ಸಾಂಸ್ಕೃತಿಕ ವಿನಿಮಯಗಳು ದೇಶ ದೇಶಗಳ ನಡುವೆ ಕೂಡ ನಡೀತಾ ಇತ್ತು. ಬೌದ್ಧ ಮತ ಭಾರತದ ಗಡಿಯಾಚೆಗೆ, ಈಗ ನಿಮಗೆ ಗೊತ್ತಿರ್ಬೋದು, ಅಶೋಕನ್ ಕಾಲದಲ್ಲಿ, ಕನಿಷ್ಕನ್ ಕಾಲದಲ್ಲಿ ಬೌದ್ಧ ಧರ್ಮ ಯಾವ ಒಂದು ಮಟ್ಟಕ್ಕೆ ಹೋಗಿತ್ತು ಅಂತಂದ್ರೆ ದೇಶ ವಿದೇಶಗಳು ಅಂದ್ರೆ Afghanistan, Tibet, Mongolia, China, Korea, ಜಪಾನ್ಗಳಲ್ಲಿ ಹೆಚ್ಚು ವ್ಯಾಪಕವಾಗಿ ಹರಡುತ್ತೆ. ಶ್ರೀಲಂಕಾ ಬೌದ್ಧ ಮತವನ್ನ ಸ್ವೀಕಾರ ಮಾಡುತ್ತೆ. ಜಗತ್ತಿನ ಅತ್ಯಂತ ಎತ್ತರದ ಬುದ್ಧನ ಮೂರ್ತಿ ಅಫ್ಘಾನಿಸ್ತಾನದ ಬಾಮಿಯಾನ್ ಎಂಬಲ್ಲಿ ಇತ್ತು ಅನ್ನೋದು ನಮ್ಗೆ ಅಚ್ಚರಿ ತರ್ತಕ್ಕಂಥ ವಿಷಯ. ನೋಡಿ, ಶ್ರೀಲಂಕಾದಲ್ಲಿರ್ತಕ್ಕಂಥ ಬುದ್ಧನ ಪ್ರತಿಮೆಯನ್ನ ನಾವಿಲ್ಲಿ ಕಾಣ್ಬೋದು. ಅಷ್ಟೇ ಅಲ್ಲ, ಈ ಬೌದ್ಧ ಮತ ಮತ್ತು ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಿಗೆ ಹಬ್ತಾ ಹೋಗುತ್ತೆ. ಕಾಂಬೋಡಿಯಾದಲ್ಲಿರ್ತಕ್ಕಂಥ ಅಂಕೋರ್ ವಾಟ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವು ಜಗತ್ತಿನ ಶ್ರೇಷ್ಠ ವಾಸ್ತುಶಿಲ್ಪಗಳಲ್ಲಿ ಒಂದು ಅಂತ ಹೇಳಿ ನಾವು ಗುರುತಿಸ್ತಾ ಇದ್ದೀವಿ. ಅಂದ್ರೆ ಇಡೀ ಜಗತ್ನಲ್ಲೂ ಕೂಡ ನಮ್ಮ ಪ್ರಭಾವ ಇದೆ, ಅಷ್ಟ್ರ ಮಟ್ಟಿಗೆ ನಾವು ಪ್ರಭಾವ ಬೀರಿದೀವಿ ಅನ್ನೋದೇ ಈ ಅಧ್ಯಾಯದ ಪ್ರಮುಖ ಅಂಶ. ಜಾವಾ, ಸುಮಾತ್ರಾ ಜಾವಾ ದ್ವೀಪಗಳು ಅಂತ ಕೇಳಿದಿರಲ್ವಾ ನೀವು? ಸೊ ಈ ಜಾವಾದಲ್ಲಿ ಬೋರಬೊದೂರ್ ಎಂಬಲ್ಲಿ ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧಾಲಯವಿದೆ ಅಂತ ಹೇಳಿ ಹೇಳ್ತೀವಿ. ನೆನ್ಪಿಟ್ಕೊಳ್ಳಿ, ಬೋರ್ಬೊದೂರ್ ಎಂಬ ಬೌದ್ಧಾಲಯ ಎಲ್ಲಿ ಕಂಡು ಬರುತ್ತೆ? ಜಾವಾದಲ್ಲಿ ಕಂಡು ಬರುತ್ತೆ. ಇಷ್ಟಿಷ್ಟು ಸಣ್ಣ ವಿಚಾರಗಳನ್ನ ನಾವ್ ಎಕ್ಸಾಮ್ ನಲ್ಲಿ ಮರ್ತೇ ಬಿಡ್ತೀವಿ, ಆದ್ರೆ ಇದನ್ನೇ ಕೇಳ್ಬಿಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ನೋಟ್ಸ್ ಮೇಕಿಂಗ್ ಅನ್ನ ಕೂಡ ಮಾಡಿ, ಬರೀ ನೋಡೋದಷ್ಟೇ ಅಲ್ಲ, ನೋಟ್ಸ್ ಕೂಡ ಮಾಡ್ತಾ ಹೋದ್ರಿ ಅಂದ್ರೆ ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಇವೆರಡೂ ಕೂಡ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿರ್ತಕ್ಕಂತಹ ತಾಣಗಳು. ಅಷ್ಟೇ ಅಲ್ಲ, ಆಗ್ನೇಯ ಏಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿಯು ಸುಮಾರು ಒಂಬತ್ತು ಶತಮಾನಗಳ ಕಾಲ ಅಲ್ಲಿರ್ತಕ್ಕಂಥ ಜನಜೀವನವನ್ನ ಬೆಳಗುತ್ತೆ. ನೃತ್ಯಗಳಲ್ಲಿ, ಹಾಡುಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳು ಕೂಡ ನಾವ್ ಇವತ್ತಿಗೂ ಕೂಡ ಅಲ್ಲಿ ಕಾಣ್ಬೋದು. ಓಕೆ, ಇದ್ ನೋಡಿ, ಬೋರ್ ಬೊದೂರ್ ಬೌದ್ಧಾಲಯ ಜಾವಾದಲ್ಲಿರ್ತಕ್ಕಂಥ ಒಂದು ಬೌದ್ಧ ಆಲಯ ಇದು. ನೆಕ್ಸ್ಟ್ ಕೆಲವು ಸಾರ್ವಕಾಲಿಕ ಭಾರತೀಯ ಮೌಲ್ಯಗಳು. ನಮ್ಮಲ್ಲಿ ಬಹಳಷ್ಟು ಮೌಲ್ಯಗಳನ್ನ ಬೆಳೆಸ್ಕೊಂಡ್ ಬಂದಿದೀವಿ. ಇಡೀ ನಮ್ಮ ದೇಶಾದ್ಯಂತ ನಾವು ಆ ಒಂದು ಮೌಲ್ಯಗಳನ್ನ ರೂಢಿಯಲ್ಲಿ ಇಟ್ಕೊಂಡಿದೀವಿ. ಮೊದಲನೇದು ಆಚಾರ್ಯ ದೇವೋಭವ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಪ್ರಾಚೀನ ಸಂಸ್ಕೃತಿಯಲ್ಲಿ ವಿದ್ಯೆ ವಿಕ್ರಯದ ವಸ್ತುವಾಗಿರ್ಲಿಲ್ಲ. ಮೂರ್ ಸಾವಿರ ವರ್ಷಗಳ ಹಿಂದೆ ಏನಾಯ್ತಪ್ಪ ಅಂತಂದ್ರೆ ಶಿಷ್ಯರಿಗೆ ಗುರುಗಳು ನೀಡಿದ್ದ ಮೌಲ್ಯಗಳು ಎಲ್ಲಾ ಕಾಲಗಳಿಗೂ ಕೂಡ ಅನ್ವಯ ಆಗ್ತಾ ಇದ್ವು. ಸತ್ಯವನ್ನು ಹೇಳು, ಧರ್ಮವನ್ನು ಪಾಲಿಸು, ಇದುವರೆಗೆ ಕಲಿತಿದ್ದರಿಂದಲೇ ತೃಪ್ತನಾಗಬೇಡ, ಗರ್ವ ಪಡಬೇಡ, ತಾಯಿ ತಂದೆ ಆಚಾರ್ಯ ಅತಿಥಿಗಳನ್ನ ದೇವರಂತೆ ಭಾವಿಸು, ಇವೆಲ್ಲವೂ ಕೂಡ ನಮ್ಮ ಮೌಲ್ಯಗಳು ಅಲ್ವಾ? ಸೊ ಇವನ್ನೆಲ್ಲ ನಮ್ಗೆ ಕಲ್ಸ್ಕೊಡ್ತಾ ಇದೀವಿ, ತಿಳ್ಕೊಡ್ತಾ ಇದೀವಿ. ಈಗ್ಲೂ ಕೂಡ ನಮ್ ದೇಶಕ್ಕೆ ಯಾರೇ ಬರ್ಲು ಕೂಡ ನಾವೇನ್ ಮಾಡ್ತೀವಿ, ಅವ್ರಿಗೆ ಏನೇನೆಲ್ಲ ಸತ್ಕಾರ ಮಾಡ್ಬೇಕು ಅದ್ ಮಾಡ್ತಾನೆ ಇರ್ತೀವಿ. ನಮ್ ಸಂಸ್ಕೃತಿನೇ ಬೇರೆ. ಅಹಿಂಸೆ, ಜಗತ್ತಿನಲ್ಲಿ ಅಹಿಂಸೆಯ ಶ್ರೇ ಶ್ರೇಷ್ಠತಮ ಪ್ರತಿಪಾದಕರು ಅಂತಂದ್ರೆ ಅದ್ರಲ್ಲಿ ಭಾರತೀಯರು. ಬೌದ್ಧ ಜೈನ ಧರ್ಮಗಳು ಸಹ ಅಹಿಂಸೆಯನ್ನ ಪ್ರತಿಪಾದಿಸ್ತವೆ. ಈ ಅಹಿಂಸಾ ತತ್ವವನ್ನೇ ಮಹಾತ್ಮ ಗಾಂಧೀಜಿಯವರು ಪ್ರಬಲ ಅಸ್ತ್ರವನ್ನಾಗಿ ಮಾಡ್ಕೊಂಡು ನಮ್ ದೇಶಕ್ಕೆ ಸ್ವತಂತ್ರವನ್ನ ತಂದ್ಕೊಟ್ಟಿರೋದನ್ನ ನಾವು ನೋಡ್ಬೋದು. ಹಾಗಾಗಿ ಅಹಿಂಸಾ ತತ್ವ ತುಂಬಾ ಪ್ರಬಲವಾಗಿರುವಂತದ್ದು ನಮ್ಮಲ್ಲಿ. ಎಲ್ಲಾ ಜನರು ಕೂಡ ಸುಖಿಗಳಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀವಿ. ಇದು ನಮ್ಮ ಪ್ರಾಚೀನ ಒಂದು ಉದಾತ್ತ ಮೌಲ್ಯ ಅಂತ ಹೇಳಿ ಕರಿತೀವಿ. ಇಡೀ ಜಗತ್ತು ಒಂದೇ ಕುಟುಂಬ ಅನ್ನೋದು, ವಸುದೈವ ಕುಟುಂಬಕಂ ಅಂತಕ್ಕಂಥ ಒಂದು ಘೋಷವಾಕ್ಯವನ್ನ ಇಟ್ಕೊಂಡಿದೀವಿ. ಹಂಗಾಗಿ ನಮ್ಮಲ್ಲಿ ಈ ತರ ಒಂದು ಮೌಲ್ಯ ಇದೆ. ಸರ್ವಧರ್ಮ ಸಮಾನತೆ, ಯಾವುದೇ ಧರ್ಮ ಇರ್ಲಿ, ಏನೇ ಆಚರಣೆ ಇರ್ಲಿ, ಸರ್ವಧರ್ಮ ಸಮಾನತೆಯನ್ನ ಕಾಪಾಡೋದು ನಮ್ಮ ಮೌಲ್ಯ. ಓಕೆ, ಭಾರತ ನಂಬಿ ಬಂದಿರುವಂತ ಇನ್ನೊಂದು ಮೌಲ್ಯ ಯಾವುದು ಅಂತಂದ್ರೆ ಸರ್ವಧರ್ಮ ಸಮಾನತೆ. ಬೆಳಕು ಎಲ್ಲಿಂದ ಬಂದ್ರೂ ಕೂಡ ಅದು ಬೆಳಕೆ ಅಲ್ವಾ? ಸೊ ಅದಕ್ಕೆ ಕತ್ತಲೆಯನ್ನ ಹೊಡೆದೋಡಿಸುವಂತ ಶಕ್ತಿ ಇದೆ. ಅಂತೆಯೇ ಮತಧರ್ಮ ಯಾವುದೇ ಇರ್ಲಿ, ದೇವರು ಒಬ್ಬನೇ, ನಾಮ ಹಲವು ಎಂಬುದು ವೇದವಾಕ್ಯ ಅಂತ ಹೇಳಿ ಹೇಳ್ತಾರೆ. ಸೊ ಒಟ್ಟಾರೆಯಾಗಿ ಇದೆಲ್ಲ ಏನಪ್ಪಾ ಅಂದ್ರೆ ನಮ್ಮ ಸಾಂಸ್ಕೃತಿಕ ಚಿಂತನೆಯ ಹಿರಿಮೆಗಳು ಅಂತ ಹೇಳಿ ನಾವು ಗುರುತಿಸ್ತೀವಿ.
ಓಕೆ, ಈ ಅಧ್ಯಾಯ ಬಹಳ ಮುಖ್ಯ. ನಾನು ಹೇಳ್ದಾಗೆ ಎರಡರಿಂದ ಮೂರು ಅಂಕಗಳನ್ನ ಈ ಅಧ್ಯಾಯದಲ್ಲಿ ಯಾವುದೇ ರೀತಿಯಲ್ಲಿ ಪ್ರಶ್ನೆಗಳನ್ನ ನಿಮ್ಗೆ ಕೇಳ್ಬೋದು. ಎಸ್, ಹಾಗಾದ್ರೆ ಇಲ್ಲಿ ಕೆಲವೊಂದು ಕ್ವಶನ್ ಅಂಡ್ ಆನ್ಸರ್ಸ್ ಇದೆ. ನಾವು ಸ್ವಲ್ಪ ನಾನು ಹೇಳ್ತಾ ಹೋಗ್ತೀನಿ, ಕಮೆಂಟ್ ಅಲ್ಲಿ ಕೂಡ ನೀವು ಹಾಕ್ಬೇಕು. ಪ್ರತಿಯೊಬ್ರು ಕೂಡ ಕಮೆಂಟ್ ಅನ್ನ ಮಾಡ್ಬೇಕು. ನೀವೇನ್ ತಿಳ್ಕೊಂಡಿದ್ದೀರಾ, ವಿಡಿಯೋಸ್ಗಳಿನ್ನು ಬೇಕಾ ಅನ್ನೋದನ್ನ ಪ್ರತಿಯೊಬ್ರು ಕೂಡ ಕಮೆಂಟ್ ಅಲ್ಲಿ ಹಾಕ್ಬೇಕು. ಗಣಿತಕ್ಕೆ ಭಾರತೀಯರ ಅನನ್ಯ ಕೊಡುಗೆ ಏನು? ಶಾಕುಂತಲಾ ಸಂಸ್ಕೃತ ಕೃತಿಯನ್ನ ಇಂಗ್ಲಿಷ್ಗೆ ಅನುವಾದ ಮಾಡಿದವ್ರು ಯಾರು? ಕಾಂಬೋಡಿಯಾದ ಡ್ಯಾಶ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವಿದೆ. ಈಗ್ಲೇ ಜಸ್ಟ್ ನೋಡ್ಕೊಂಡ್ವಿ. ಈ ಮೂರು ನಿಮಗೆ ಡ್ಯಾಶಸ್ ಇದೆ. ಹಾಗಾದ್ರೆ ಗಣಿತಕ್ಕೆ ಭಾರತೀಯರ ಅನನ್ಯ ಕೊಡುಗೆ ಯಾವುದು ಅಂತಂದ್ರೆ ಸೊನ್ನೆ ಅಂತ ಹೇಳ್ಬೋದು ಅಲ್ವೇನ್ರಿ? ಸೊನ್ನೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕೊಡುಗೆ ನಮ್ದು. ಅದಿಲ್ಲ ಅಂತಂದ್ರೆ ಏನಾಗ್ತಿರ್ಲಿಲ್ಲ ಅಂತನಾ? ಎಸ್, ಹೌದು. ಇದೇನಪ್ಪಾ ಅಂತಂದ್ರೆ ಈ ಸೊನ್ನೆಯನ್ನ ಮೊತ್ತ ಮೊದಲು ನಾವು ಸಂಖ್ಯಾಸೂಚಕವಾಗಿ ಬಳಕೆ ಮಾಡ್ಕೊಂಡಿದ್ದು. ಆಮೇಲೆ ಭಿನ್ನರಾಶಿ, ಬೀಜಗಣಿತ, ಅಂಕಿಗಳು, ದಶಮಾಂಶಗಳು ಕೊಡುಗೆನೂ ಕೂಡ ಅಪಾರವಾಗಿದೆ. ಅದಲ್ದಂಗೆ ಎರಡನೇ ಪ್ರಶ್ನೆ ಬಂದೇನಿದೆ, ಶಾಕುಂತಲ ಸಂಸ್ಕೃತ ಕೃತಿಯನ್ನ ಇಂಗ್ಲಿಷ್ಗೆ ಅನುವಾದ ಮಾಡಿದವ್ರು ಯಾರಪ್ಪ ಅಂದ್ರೆ ವಿಲಿಯಂ ಜೋನ್ಸ್ ಅಂತ ಹೇಳ್ತೀವಿ ಅಲ್ವೇನ್ರಿ? ನೋಡ್ಕೊಂಡಿರಲ್ಲ, ಪಾಠ ಚೆನ್ನಾಗಿ ಕಂಪ್ಲೀಟ್ ಆಗಿ ಕೇಳ್ಕೊಂಡಿದ್ರೆ ಈಸಿಯಾಗಿ ಬರುತ್ತೆ ನೋಡಿ. ಶಾಕುಂತಲ ಈ ಕೃತಿಗಳನ್ನ ಇಂಗ್ಲಿಷ್ ನಲ್ಲಿ ಸಿದ್ಧಗೊಳಿಸಿದವರು ವಿಲಿಯಂ ಜೋನ್ಸ್, ಇಲ್ಲೇ ಇದೆ. ಅದಕ್ಕೆ ನೀವು ಏನ್ ಮಾಡ್ಬೇಕು, ಪಾಯಿಂಟ್ ವೈಸ್ ನೋಟ್ಸ್ ಮಾಡ್ಕೊಂಡ್ರೆ ಹುಡ್ಕೋ ಜರೂರತೆ ಇರಲ್ಲ. ಕಾಂಬೋಡಿಯಾದ ಡ್ಯಾಶ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವಿದೆ. ಎಲ್ಲಿ? ಈಗ ತಾನೇ ಓದ್ಕೊಂಡ್ವಲ್ವಾ, ಕಾಂಬೋಡಿಯಾದ ಅಂಕೋರ್ ವಾಟ್. ನೆನ್ಪಿಟ್ಕೊಳ್ಳಿ, ಈ ಚಿತ್ರ ನೆನ್ಪಿಟ್ಕೊಂಡ್ಬಿಡಿ, ಆ ಹೆಸರು ಕೂಡ ನೆನಪಿಗೆ ಬರುತ್ತೆ. ಆಂಕೋರ್ what, Angkor what Hindu ದೇವಾಲಯ ಮತ್ತು ಬೋರ್ ಬದೂರ್ ಬೌದ್ಧಾಲಯ ಇವೆರಡೂ ಕೂಡ ವಿಶ್ವ ಪಾರಂಪರಿಕ ಒಂದು ಪಟ್ಟಿಗೆ ಸೇರ್ಪಡೆ ಮಾಡಿರುವಂತ ತಾಣಗಳಿವೆರಡು, ಸರಿನಾ? ಇನ್ನ ನಿಮಗೆ ಜಿ ಪಿ ಟಿ ಎಕ್ಸಾಮ್ಸಿಗೆ ಏನಾದ್ರೂ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಡೆಫಿನೆಟ್ಲಿ ನೀವು ಎರಡು ಮೂರು ಅಂಕದ ಪ್ರಶ್ನೆಗಳನ್ನ ಕೂಡ ಬರ್ದ್ಕೊಳ್ಳಿ. ಪುರಾಣಗಳಲ್ಲಿ ಭಾರತವನ್ನ ಏನೆಂದು ಕರೆದಿದ್ದಾರೆ? ಭರತಖಂಡ, ಹಿಂದೂಸ್ತಾನ, ಭರತವರ್ಷ ಅಂತೇಳಿ ಕರೆದಿದ್ದಾರೆ. ಭಾರತ ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಶ್ರೇಷ್ಠ ಕೊಡುಗೆ ಏನಿದೆ? ಎರಡು ಅಂಕ ಕೇಳುವಂತ ಒಂದು ಪ್ರಶ್ನೆ. ಆರ್ಯಭಟನ ಮಹತ್ವದ ಸಾಧನೆ ಯಾವುದು? ಜಗತ್ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಎಲ್ಲಿದೆ? ಭಾರತೀಯ ಸಂಸ್ಕೃತಿಯು ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳನ್ನ ಹೆಸರಿಸಿ. ಯಾವ್ದಾದ್ರೂ ಎರಡು ಭಾರತೀಯ ಮೌಲ್ಯಗಳನ್ನ ತಿಳಿಸಿ. ಸರ್ವೇ ಜನ ಸುಖಿನೋ ಭವಂತು ಅದ್ರ ಬಗ್ಗೆ ಬರೀರಿ. ಮತ್ತಿನ್ನೊಂದು ಸರ್ವಧರ್ಮ ಸಮಾನತೆ ಬಗ್ಗೆನೂ ಬರಿಬೋದು. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಒಂದು ಲೆಸನ್. ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ ನಾನೇನು ಮಾಡಕ್ಕಾಗಲ್ಲ. ಕ್ವಶನ್ ಅಂಡ್ ಆನ್ಸರ್ಸ್ ಗಳ ಬಗ್ಗೆನೂ ಕೂಡ ತಿಳಿಸಿದ್ದೀನಿ. ನೆಕ್ಸ್ಟ್ ತರಗತಿಯಲ್ಲಿ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕದ ಬಗ್ಗೆ ಕರ್ನಾಟಕದ ಬಗ್ಗೆ ನಾವು ಪರಿಚಯ ಮಾಡ್ಕೊಳ್ತಾ ಹೋಗೋಣ.
ಎಸ್, ಈ ಒಂದು ಅಧ್ಯಾಯ ಬೇಕಾ ಅಥವಾ ಬೇಡವಾ ಅನ್ನೋದನ್ನ ಪ್ರತಿಯೊಬ್ರು ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಬೇಕು. Because ಆ ಅಧ್ಯಾಯದಿಂದ ಸುಮಾರು ಅಂಕಗಳನ್ನ ಎಕ್ಸಾಮ್ ನಲ್ಲಿ ಕೇಳ್ತಾರೆ. Thank you for watching this video. ಕೊನೆ ತನಕ ನೋಡಿದೀರಾ ಅಂದ್ರೆ ಧನ್ಯವಾದಗಳು. Take care, bye bye.